ಹಾಗೆ ನಾನು ಹೇಳಿಲ್ವಾ ನಿಮ್ಮ ತಾತ ಒರ್ಸೋದೇ ಬಿಡ್ತಾರೆ ಪಾಪು, ನಾನು ಬರಲ್ಲ ಅಂತ. ನಮ್ಮಪ್ಪ ವೀಡಿಯೋ ಮಾಡಿಲ್ಲ ಅಂದರೆ ಎಲ್ಲ ಸೇವೆನೂ ಮಾಡ್ತಾರೆ. ವೀಡಿಯೋ ಮಾಡಿದ್ವಿ ಅಂತಂದರೆ ಏನೂ ಮಾಡೋಲ್ಲ, ಬಿಟ್ಟು ಹೋಯ್ತಾರೆ, ಉಗಿತಾರೆ ಮಕ್ಕೆ ತುಪ್ಪಕ್ಕೆ ತುಪ್ಪಕ್ಕೆ ಅಂತ, ಇವೆಲ್ಲ ಮಾಡಬೇಡ ನೀನು ಅಂತ. ಮೊಮ್ಮಗಳಿಗೆ ಲೆವೆಲಿಗೆ ನೋಡ್ಕೊಂಡವ್ರೆ ಅಂದರೆ ಮಗಳನ್ನ ನೀನು ಯಾವ ಲೆವೆಲಿಗೆ ನೋಡಿರ್ತಾರೆ ಯೋಚನೆ ಮಾಡಿ. ಅಯ್ಯೋ ದೇವ್ರೇ. ನಮ್ಮ ಮನೇಲಿ ಯಾವಾಗಲೂ ಅಪ್ಪ ಅಮ್ಮನಿಗೆ ಇಬ್ರಿಗೂ ವಾದ ಜಗಳ ಆಗೋದು ಯಾವುದಕ್ಕೆ ಅಂತಂದರೆ, ಅಪ್ಪ ಹೇಳೋದು ನಿನ್ನ ಮೊಮ್ಮಗಳಿಗೆ ನೀಟಾಗಿ ತಲೆ ಒರೆಸಲ್ಲ, ಒದ್ದೆ ಇರುತ್ತೆ, ಶೀತ ಹೋಗ್ಬಿಡುತ್ತೆ, ಜೊತೆಗೆ ಚೆನ್ನಾಗಿ ಆರೈಕೆ ಮಾಡು, ಹಾಗೆ ಹೇಗೆ ಅಂತೇಳಿ ಶುರು ಮಾಡ್ತಾರೆ ಅಪ್ಪ. ಅದಕ್ಕೆ ಅಮ್ಮ ಏನು ಮಾಡ್ತಾರೆ, ನಾನೇನೂ ಮಾಡೋದಿಲ್ಲ, ಆಯಿತು ನೀವೇ ಮಾಡು ಎಲ್ಲರೂ ಕೂಡ ಅಂತೇಳಿ ಅಪ್ಪ ಅಮ್ಮ ಅಪ್ಪನಿಗೆ ಹೇಳುವಂಥದ್ದು. ಇಲ್ಲ ಹೆಂಗೆ ಅಂತಂದರೆ, ಅಪ್ಪ ಎಷ್ಟು ಕಾಳಜಿ ವಹಿಸ್ತಾರೋ ಅಷ್ಟೇ ಕಾಳಜಿ ಅಮ್ಮನೂ ಕೂಡ ನಮ್ಮ ಮೇಲೆ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಬಟ್ ಇಲ್ಲಿ ಸ್ವಲ್ಪ ಅಪ್ಪನಿಗೆ ಏನು ಅಂತಂದರೆ ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಅನ್ನೋದು ಜಾಸ್ತಿ. ಏಕೆಂದರೆ ನಮ್ಮ ಮನೆಗೆ ಮೊದಲನೇ ಮೊಮ್ಮಗಳು ಅವಳೇ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಅವಳು ಹುಟ್ಟಿದಾಗ ಯಾವ ರೀತಿ ಅವಳನ್ನ ನೋಡ್ಕೊಂಡಿದ್ದೀವಿ ಅಂತ ಅಂದರೆ ಹೇಳೋದಕ್ಕೆ ಅಸಾಧ್ಯ ಅಂತ ಅನ್ಬೋದು. ನಿಜ ನನಗೆ ಈಗಲೂ ನೆನಪಿದೆ, ನಮ್ಮ ಚೈತು ಹುಟ್ಟೋ ಟೈಮಲ್ಲಿ ಹಾಸ್ಪಿಟಲಲ್ಲಿ ಸುಮಾರು ಒಂದು ಹದಿನೈದು ಜನಕ್ಕಿಂತ ಹೆಚ್ಚು ಇದ್ದರು ಅಂತ ಹೇಳ್ಬೋದು. ರಾತ್ರಿ ಎರಡು ಹತ್ತಾದ್ರೂ ಅದಕ್ಕಿಂತ ಹೆಚ್ಚು ಜನ ಇದ್ದರು ಒಂದು ಮಗುನ ನೋಡೋದಕ್ಕೆ ಅಂತ. ಅದೇ ನನ್ನ ಮಗ ಹುಟ್ಟಬೇಕಾದ್ರೆ ನಾನು ನಮ್ಮ ಮನೆಯವ್ರು ಇಬ್ಬರೇ ಹಾಸ್ಪಿಟಲ್ಗೆ ಹೋಗಿದ್ದಂಥದ್ದು. ಅಮ್ಮ ಅಪ್ಪ ಆಮೇಲೆ ಬಂದರು. ಏಕೆಂದರೆ ಇದೇನೋ ಮೊದಲನೇದು ಅನ್ನೋದು ಅದು ನೆನಪು, ಜೊತೆಗೆ ಅದು ತುಂಬ ಒಂದು ಕನಸಿನ ಕೂಸಾಗಿರುತ್ತೆ, ಅದಕ್ಕೆ ಜಾಸ್ತಿ ಕಾಳಜಿ ವಹಿಸೋವಂಥದ್ದಾಗೋಗ್ಬಿಡುತ್ತೆ. ಹಾಗಾಗಿ ಅಪ್ಪನಿಗೆ ಸ್ವಲ್ಪ ಮೊಮ್ಮಗಳು ಅಂದರೆ ಜಾಸ್ತಿ ಪ್ರೀತಿ. ಹಾಗೆ ಕೆಲವೊಂದು ಏನೇನೆಲ್ಲ ಗಿಫ್ಟ್ ಬಂದಿತ್ತು ಅಮ್ಮಂಗೆಲ್ಲ ತೋರಿಸಿ ಆನಂತರ ಈಗ ನಾನಿಲ್ಲಿ ಡಿ ಮಾರ್ಟ್ಗೆ ಶಾಪಿಂಗ್ ಅಂತ ಹೇಳಿ ಬಂದಿರೋವಂಥದ್ದು.
ನಾನು ಹಂಗಲ್ಲ ಹೇಳಿದ್ದು, ನಾನು ನಾನು ಬಂದಾಗ ನನ್ಗೇನೋ ಬೇಕು ಅಂದಾಗ ಏನೂ ಇರಲ್ಲ ಅವಾಗ.
ಹಾಗೆ ಯುವರ್ ಬ್ಯಾಡ್ ಲಕ್.
ಹಾ
ಈಗ ನೋಡಿ ಚಿಕ್ಕದು ಇದೆ ಇಲ್ಲಿ ಬ್ಯಾಟ್, ಬಟ್ ಸೀಲ್ ಬಿಟ್ಟೋಗಿದೆ, ಚೆನ್ನಾಗಿಲ್ಲ. ಸಿ ಎಲ್ಲಿ ಹೋದರೂ ಹೆಣ್ಮಕ್ಳಿಗೆ ಬರೀ ಇಂಥ ಕಡಾಯಿ ಮೇಲೆ ಆಸೆ ಜಾಸ್ತಿ ಆಗುತ್ತೆ, ಅದೇ ಬೇಜಾರು. ನೋಡಿದ ತಕ್ಷಣ ತೊಗೋಬೇಕನ್ಸುತ್ತೆ, ಇರೋ ಪಾತ್ರೆಗಳನ್ನೇ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅನ್ನೋದೊಂದು ಬೇಜಾರು. ಏನೋ ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದಾನೆ ಅಲ್ಲಿ ಅವನು, ಗೊತ್ತು ನೋಡ್ತಾ ಇದೆಯಾ ಅಂತ. ಎಷ್ಟೋ ದಿನಗಳೇ ಆಗೋಯ್ತೇನೋ ಡಿಮಾರ್ಟಿಗೆ ಬಂದು ಅನ್ನೋ ಥರ ಫೀಲ್ ಆಗ್ತಾಯಿದೆ. ಈಗ ರೀಸೆಂಟಾಗಿ ಬಂದು ಹೋಗಿದ್ದೀನಿ, ಆದರೂ ಈಗ ಬಂದು ಇನ್ನೊಂದು ಸರಿ ಶಾಪಿಂಗ್ ಮಾಡ್ತಾ ಇರೋವಂಥದ್ದು. ಕೆಲವೊಂದು ಬೇಕು ಅನಿಸ್ತದೆ, ಕೆಲವೊಂದು ಬೇಡ ಅನಿಸ್ತದೆ. ಯೋಚನೆ ಮಾಡ್ತಾ ಇದ್ದೀನಿ ತೊಗೊಳ್ಳ ಬೇಡವಾ ತೊಗೊಳ್ಳ ಬೇಡವಾ ಅಂತ. ಪೂರ್ತಿ ಪುಟ್ಟ ಪುಟ್ಟದೆಲ್ಲ ತ್ರೀ ಫೋರ್ಟಿ ಫೈವ್ ರುಪೀಸ್, ವಿಶೇಷ ಚಿಕ್ಕದು ಮುನ್ನೂರ ನಲ್ವತ್ತೈದು ರೂಪಾಯಿ ಅಂತ. ಕೆಲವೊಂದು ರೈಟ್ ಜಾಸ್ತಿ ಇರುತ್ತೆ, ನೋಡ್ಕೊಂಡು ಹೋಗ್ಬೇಕು. ಓ ಓ
ಮೌತ್ ಫ್ರೆಶ್ ಬಂದಿದೆ, ತಗೊಳ್ಳೋಣ.
ಹಾಂ
Mouth fresher.
ಹ್ಞೂ, ಬರ್ತೀನಿ, ನೋಡ್ತೀನಿ ನಾನು. ಬರೀ ಕಿರ್ಚ್ತಾ ಇರ್ತಾನೆ ನನ್ನ ಮಗ ಫುಲ್. ಈ ಥರದ ಆಡೋದಕ್ಕೆ ಸೂಪರ್ ಮಗ.
ಬಾಟಲ್ಸ್ ಶಾಪಿಂಗ್ ಮಾಡೋಣ, ಬಾಟಲ್ಸ್.
ಈಗ
ನೀನೇನ್ ಮಾಡೋದಿಲ್ಲಿ ಬಂದ್ಬಿಟ್ಟು?
ಸ್ಕೂಲ್ ಓಪನ್ ಆಗ್ಬೇಕಾದ್ರೆ ಬಂದು ತಗೊಂಡ್ರೆ ಆಗ್ತಿತ್ತು ತಾನೇ? ನೋಡಲ್ಲಿದೆ ವಾಟರ್ ಬಾಟ್ಲು. ಒಂದೇ ಸರಿ ಪ್ಲಾಸ್ಕ್ ಅಂತ ತಗೊಳ್ಳೋಣ ಬಿಡು.
ಅರ್ಥ ಆಗಿಲ್ಲ.
ಬಿಸಿನೀರು ಹಾಟ್ ವಾಟರ್ ತೊಗೊಂಡು ಹೋಗೋ ಥರದ್ದು. ಇದೆಲ್ಲ ಈ ಥರ ವಾಟ್ರ್ ಬಾಟ್ಲುಗಳು ಸುಮಾರು ತೊಗೊಂಡು ನನಗಂತೂ ಮಕ್ಳದ್ದು ಎಷ್ಟು ಸರಿ ಹಾಳು ಮಾಡ್ಕೊಂಡಿದ್ದಾರೋ ಲೆಕ್ಕನೇ ಇಲ್ಲ ಅಂತ ಅನ್ಬೋದು. ಒಂದು ಪ್ಲಾಸ್ಟಿಕ್ ಅಂತೂ ವಾಟ್ರ್ ಬಾಟ್ಲ್ ಅಷ್ಟು ನಾನು ಯೂಸ್ ಮಾಡೋದಿಲ್ಲ ಮಕ್ಕಳಿಗೆ, ಯಾಕಂದರೆ ಡೈಲಿ ನೀರು ಹಾಕಿ ಕಳಿಸೋವಂಥದ್ದು. ಆದಷ್ಟು ಸ್ಟೈನ್ಲೆಸ್ ಸ್ಟೀಲ್ ಆ ಥರ ತೊಗೊಳ್ಳೋದು ಬೆಟರ್ ಅಂತ ಹೇಳಿ ನಾನು ಈ ಥರ ಸ್ಟೀಲ್ ವಾಟ್ರ್ ಬಾಟ್ಲನ್ನೇ ಕೂಡ ತೊಗೊಳ್ಳೋದು. ಇದು ಏನಪ್ಪ ಅಂತಂದರೆ ಕೆಳಗೆ ಬಿದ್ದಿದ ತಕ್ಷಣ ಕೆಳ ತಳಭಾಗ ಲಜ್ಗುಜ್ಜಾದಂಗೆ ಆಗುತ್ತೆ, ಜೊತೆಗೆ ಕ್ಯಾಪ್ ಲಿಡ್ಡು ಕೂಡ ಬೇಗ ಕ್ರ್ಯಾಕ್ ಆದಂಗೆ ಆಗಿಬಿಡುತ್ತೆ, ನೀರು ಲೀಕ್ ಆಗುವಂಥದ್ದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈ ಸರಿ ಈ ಥರ ತೊಗೊಳ್ಳೋದು ಬೇಡ, ಮಿಲ್ಟೊಂದು ಪ್ಲಾಸ್ಕ್ ಟೈಪೇ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಹಾಟ್ ವಾಟರ್ ಎಲ್ಲ ಹಾಕಿ ಕಳ್ಸೋದಕ್ಕೆ. ಯಾಕಂದರೆ ಇನ್ನು ಮಕ್ಕಳು ಸ್ಕೂಲ್ ಶುರು ಆಗ್ತಿದ್ದಂಗೆ ಮಳೆಗಾಲ ಶುರು ಆಗುತ್ತೆ. ಆ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಲೈಟಾಗಿ ಬಿಸಿ ನೀರು ಕುಡಿದ್ರೆ ಕೆಮ್ಮಿಗೆಲ್ಲ ಅಷ್ಟಾಗಿ ಆಗೋದಿಲ್ಲ ಅಂತ ಹೇಳಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈಗ ಸದ್ಯಕ್ಕೆ ಬೇಡ ತೊಗೊಳ್ಳೋದು, ಯಾಕಂದರೆ ಇನ್ನೂ ಒಂದು ಹತ್ತು ದಿನ ಅವರಿಗೆ ರಜಾ ಇದೆ, ಸ್ಕೂಲ್ ಇನ್ನೇನು ಹತ್ತಿರ ಇದೆ ಅಂತ ಅಂದರೆ ಓಪನಿಂಗ್ ಹತ್ತಿರ ಇದೆ ಅನ್ನೋವಾಗ ಹತ್ತಿರದಲ್ಲಿ ಬಂದು ತೊಗೊಂಡ್ರಾಯ್ತು ಅಂತ ಹೇಳಿ ಯಾವುದೋ ಶಾಪಿಂಗ್ ಅಂತ ಹೇಳಿ ಏನೂ ಮಾಡಲಿಲ್ಲ. ಸ್ವಲ್ಪ ನನಗೆ ಮನೆ ಗ್ರಾಸರೀಸ್ ಬೇಕಾಗಿತ್ತು, ಜೊತೆಗೆ ಇದ್ದೇ ಇರತ್ತೆ ಏನಾದರೂ ಮನೆಗೆ ಶಾಪಿಂಗ್ ಮಾಡೋ ಅಂಥದ್ದು. ನಾನು ಆಲ್ರೆಡಿ ಹೇಳಿದಾಗೆ ನನಗೆ ಡಿಮಾರ್ಟ್ ಹತ್ತಿರ ಇರೋದ್ರಿಂದ ವಾರ ವಾರನೂ ಬರೋ ರೀತಿ ಆಗೋಗ್ಬಿಡತ್ತೆ. ಜೊತೆಗೆ ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮಾಡಿ ಗ್ರಾಸರೀಸ್ ಎಲ್ಲ ಶಾಪಿಂಗ್ ಎಲ್ಲನೂ ಕೂಡ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಇವಾಗ ಅದನ್ನೆಲ್ಲ ಎತ್ತಿಡುವಂಥ ಕೆಲಸ ಇರುತ್ತೆ. ಶಾಪಿಂಗ್ ಮಾಡೋದು ಎಷ್ಟು ಇರುತ್ತೋ ಅಷ್ಟೇ ಎತ್ತಿಡೋದಿರುತ್ತೆ. ನನಗಂದರೆ ನನ್ನ ಮಗಳು ನನ್ನ ಮಗ ಇಬ್ಬರು ಕೂಡ ಹೆಲ್ಪ್ ಮಾಡೋದ್ರಿಂದ ನನಗಷ್ಟು ಕಷ್ಟ ಅನಿಸೋದಿಲ್ಲ. ಹಾಗಾಗಿ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದು ತೊಗೊಂಡು ಕೂತ್ಕೊಂಡು ಚೆಕ್ ಮಾಡ್ಕೊಳ್ಳೋವಂಥದ್ದು ನಂದಿರುತ್ತೆ. ಇವಾಗ ಏನು ಬಾತ್ರೂಮ್ದು ಕ್ಲೀನರ್ಸ್ ಎಲ್ಲ ಏನು ತೊಗೊಂಬಂದಿರ್ತೀನಿ ಅವನ್ನೆಲ್ಲ ಎತ್ತಿಡೋ ಜವಾಬ್ದಾರಿ ಚಿಂಟುದಿರುತ್ತೆ. ಅದ್ರ ಜೊತೆಗೆ ಕೆಲವೊಂದು ಕಿಚನ್ ಐಟಮ್ಸ್ ಏನೇನಿರುತ್ತೆ ಅದೆಲ್ಲ ಚೈತುಗೂ ಕೂಡ ಗೊತ್ತು ನಾನು ಎಲ್ಲಿ ಎತ್ತಿಡ್ತೀನಿ ಅಂತ. ಹಾಗಾಗಿ ಕೆಲವೊಂದು ಅವಳು ಎತ್ತಿಟ್ಕೊತಾಳೆ, ಇನ್ನು ಉಳ್ದಿದ್ದು ಏನಿರುತ್ತೆ ಅದನ್ನು ಮಾತ್ರ ನಾನು ಎತ್ತಿಡೋದಿರುತ್ತೆ. ಹಾಗಾಗಿ ನಮ್ಮನೇಲೆಲ್ಲ ಕೆಲಸಗಳೆಲ್ಲ ಡಿವೈಡ್ ಅನ್ನೋ ಥರ ಆಗೋಗ್ಬಿಡಿರುತ್ತೆ, ಯಾರ್ಯಾರು ಏನೇನು ಮಾಡ್ಕೊಬೇಕು ಅಂತ, ಯಾವುದು ಏನು ನಮಗೆ ಕಷ್ಟ ಅಂತ ಅನಿಸೋದಿಲ್ಲ. ಒಂದಷ್ಟು ಶಾಪಿಂಗ್ ಎಲ್ಲ ಆಗಿತ್ತು. ನಾನು ತೊಗೊಂಡೋಗಿದ್ದು ಒಂದು ಬ್ಯಾಗು, ಒಂದು ಬ್ಯಾಗ್ ಅಂತ ಅಂದ್ಕೊಂಡು ತೊಗೊಂಡೋಗಿ ಅದು ಎರಡು ಬ್ಯಾಗ್ ಮೂರು ಬ್ಯಾಗ್ ಅನ್ನೋ ಅಷ್ಟು ಆಗೋಯಿತು. ಫೈನಲಿ ಆಮೇಲೆ ಒಂದು ಚೀಲ ಇಸ್ಕೊಂಡು ಎಲ್ಲ ಹಾಕೊಂಬಂದಿದ್ದಾಯಿತು. ಯಾವಾಗಲೂ ಹೀಗೆ ಆಗುತ್ತೆ. ನಾನು ಬ್ಯಾಗ್ ಜಾಸ್ತಿ ತೊಗೊಂಡೋದಷ್ಟು ಶಾಪಿಂಗ್ ಜಾಸ್ತಿ ಮಾಡ್ತೀನಿ ಅಂತ ಅಂದ್ಕೊಂಡೇ ಬ್ಯಾಗ್ ಕಡಿಮೆ ತೊಗೊಂಡೋಗ್ತೀನಿ, ಸಾಕು ಒಂದೇ ಬ್ಯಾಗಷ್ಟು ಶಾಪಿಂಗ್ ಮಾಡಬೇಕು ಅಂತ. ಬಟ್ ಅಲ್ಲ ಆದರೂ ಹೋಗಿ ನೋಡ್ತಾ ಇದ್ದರೆ ಏನಾದರೂ ಒಂದು ನೋಡಿದ್ರೆ ಇದು ಬೇಕು ಇದು ಬೇಕು ಅನ್ನೋ ಥರ ಅನಿಸಿರುತ್ತೆ. ಹಾಗಾಗಿ ಆ ಸ್ಪೂನ್ಸ್ ಎಲ್ಲ ಬೇಕಾಗಿತ್ತು, ಅಂದರೆ ಒಂದು ಐಸ್ ಕ್ರೀಮ್ ತಿನ್ನೋ ಥರ ಸ್ಪೂನ್ ಚೆನ್ನಾಗಿತ್ತು ನೋಡೋದಕ್ಕೆ ಅಂತ ಹೇಳಿ ತೊಗೊಂಡೆ. ಆನಂತರ ಇದೊಂದು ಲೈಟಿಂಗು ಕೂಡ ತೊಗೊಂಡೆ.
ಅಮ್ಮನಿಗೆ ತಗೊಂಡಿರೋದು.
ಒಂದ್ ಕಡೆ
ಆ್ಯಂಡ್ ಈ ಕಡೆನೂ ನಮ್ಮ ಮುಖಕ್ಕೆ ನೀಟಾಗಿ ಬೆಳಕಿಟ್ಕೊಂಡು ವಿಡಿಯೋ ಮಾಡಿ ಜಿಳ್ಳ ಕಾಣಿಸ್ತೈತೆ. ಇದು ಒಂದು ಅಲ್ಲ ಚಿಂಟು ಚಿಂಟು ಹಾಳು ಮಾಡಿದ್ದ ಅಮ್ಮ ಮನೆಯಲ್ಲಿ, ಅದಕ್ಕೆ ನೆನಪು ಮಾಡಿಕೊಂಡು ತಗೊಂಡಿದ್ದಾನೆ.
ತಗೊಂಡೆ.
ನಾನು ಇವಾಗ ಎತ್ತಾಗ್ತಾ ಇದ್ದೆ.
ಅದು ಗ್ಲಾಸ್ ಹೊಡೆದೋಗುತ್ತೆ.
ಹ್ಞೂ
ಬರೀ ಲೈಟ್ ಬರುತ್ತೆ, ಅದ್ರ ಗ್ಲಾಸ್ ಇರಲ್ಲ ಅಷ್ಟೇ.
ಇಲ್ಲೇ ನಾಳೆ ನಮ್ಮ ಅಕ್ಕನ ಜೊತೆ ಇದನ್ನು ಕೊಟ್ಟು ಕಳ್ಸ.
ಹ್ಮ್
ಚಿನ್ ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಬೆಳಗ್ಗೆನೇ ಅಪ್ಪ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಯಾಕೆ ಅಂತಂದರೆ ಇವತ್ತು ಚೈತುನ ಅವ್ರ ಮನೆಗೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇನ್ನು ಒಂದು ಹದಿನೈದು ದಿನ ಕಳಿಸಲ್ಲ ಅಂತಲೂ ಕೂಡ ಅವ್ರು ಹೇಳ್ತಾಯಿದ್ರು. ನಾನಿಲ್ಲ, ಸ್ಕೂಲ್ ಶುರು ಆಗುತ್ತೆ, ಒನ್ ವೀಕ್ ಸಾಕು ಅಪ್ಪ, ಬೇಗ ಕರ್ಕೊಂಬಂದ್ಬಿಡ್ತೀನಿ ನಾನು ಅಂತಲೂ ಕೂಡ ಹೇಳ್ತಿದ್ದೆ ಅಪ್ಪನಿಗೆ. ಬಟ್ ಇಲ್ಲಿ ಅಪ್ಪ ಏನಂತಂದರೆ, ಓಕೆ ಲೇಟಾಗಿ ಬರ್ತಾರೇನೋ ಅಂತ ಅಂದ್ಕೊಂಡಿದ್ರೆ ನಾವು ಇನ್ನೂ ನಿದ್ದೆ ಮಾಡ್ತಾ ಇದ್ದೀವಿ. ನಿದ್ದೆ ಮಾಡ್ತಿದ್ದಂಗೆ ಫೋನ್ ಮಾಡ್ತಿದ್ರು ಒಂದೇ ಸಮ. ಬೆಳಗ್ಗೆ ಆರೂವರೆಯಲ್ಲೇ ಫೋನ್ ಮಾಡ್ತಾಯಿದ್ರು, ಮೊಮ್ಮಗಳಿಗೆ ಎದ್ದೇಳಿಸು, ಬ್ರಷ್ ಎಲ್ಲ ಮಾಡಿಸಿ ರೆಡಿ ಮಾಡಿರೋ, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ. ಯಾಕಂದರೆ ಸ್ನಾನ ಕೂಡ ನಮ್ಮಲ್ಲೇ ಮಾಡಿಸ್ಕೊಳ್ತೀನಿ ಅಂತ. ಅಪ್ಪನಿಗೇನಂದರೆ ಅಮ್ಮ ಡೈಲಿ ಇಲ್ಲಿ ಅಲ್ಲಿ ಓಡಾಡೋದು ಹಿಂಸೆ ಆಗ್ತಿರುತ್ತೆ, ಫಂಕ್ಷನ್ ಮುಗಿಯೋವರೆಗೂ ಮಾತ್ರ ಇರಲಿ ನಮ್ಮ ಮನೇಲಿ ಅಂತ ಬಿಟ್ಟಿದ್ದಷ್ಟೇ. ಇಲ್ಲ ಅಂತಂದಿದ್ರೆ ಅಮ್ಮ ಅವತ್ತೇ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೇಲೇ ಎಲ್ಲ ಮೊಮ್ಮಗಳನ್ನ ಇಟ್ಕೊಂಡು ಅವಳಿಗೆ ಏನು ಬೇಕು ಬೇಡ ಅವಳನ್ನ ಆರೈಕೆ ಎಲ್ಲ ಅವರೇ ನೋಡ್ಕೊಳ್ತಾಯಿದ್ರು. ನನ್ನ ಕೈಲಿ ಏನೂ ಮಾಡಿಸ್ತಾ ಇರಲಿಲ್ಲ. ಈಗಲೂ ಅಷ್ಟೇ ಅಪ್ಪ ಅದನ್ನೇ ಹೇಳ್ತಾಯಿದ್ರು, ಇನ್ನು ಸ್ಕೂಲಿಗೆ ಶುರು ಆಗೋವರೆಗೂ ಕಳಿಸಲ್ಲ ಅಂತ. ಬಟ್ ನಾನಿನ್ನೂ ಯೂನಿಫಾರ್ಮು ಬುಕ್ಸು ಇವೆಲ್ಲ ತರೋವಂಥದ್ದಿದೆ, ಅದಕ್ಕೋಸ್ಕರ ಜಸ್ಟ್ ಒಂದು ವಾರ ಸಾಕು ಅಂತ. ಯಾಕಂದರೆ ನಾವು ಕೂಡ ಊರಿಗೆ ಹೊರಡ್ತಾ ಇದ್ವಿ. ಇನ್ನು ಮಗಳು ಕರ್ಕೊಂಡು ಜರ್ನಿ ಮಾಡೋದು ಬೇಡ, ಅವಳಿಗೆ ಸ್ವಲ್ಪ ಟಯರ್ಡ್ ಫೀಲ್ ಆಗುತ್ತೆ, ರೆಸ್ಟ್ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ಹೇಗೂ ಅಪ್ಪನೂ ಕರ್ಕೊಂಡು ಹೋಗ್ತೀನಿ ಅಂತಿದ್ರಲ್ಲ ಅಂತ ಹೇಳಿ ಕಳಿಸಿದಂಥದ್ದು ಮಗಳನ್ನು ಅಮ್ಮ ಮನೆಗೆ. ಹ್ಞೂ
ಮತ್ ಸ್ಕೂಲ್ ಇದ್ರೆ ಎಲ್ಲ ನೆನಪಿರುತ್ತೆ, ಸ್ಕೂಲ್ ಇಲ್ಲ ಅಂದ್ರೆ ನೆನಪಿರಲ್ಲ.
ಅದಕ್ಕೆ ಇನ್ಮೇಲೆ
ಎತ್ಕೊಂಡು ತಿಂದ್ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗೋದು ನಾನು ತಿಂದು ಖಾಲಿ ಮಾಡಿ.
ನನಗೂ ಸ್ವಲ್ಪ
ಸ್ವೀಟ್ ಇಲ್ವಾ?
ಸ್ವೀಟ್ ಇದೆ, ಉಪ್ಪು ಖಾರ ಆದ್ರೆ ಚೆನ್ನಾಗಿಲ್ಲ.
ಹ್ಞೂ ಹುಳಿ ಸ್ವಲ್ಪ.
ಒಂದೊಂದು ಪಾರ್ಟ್ ಮಾತ್ರ ಹುಳಿ, ಒಂದೊಂದು ಸ್ವೀಟ್ ಇದೆ ಮಾತ್ರ.
ಓಕೆ, ಮುಚ್ಚಿಡು ಎಲ್ಲನೂ ಹಂಗೇನೆ. ಟೈಮ್ ಇವಾಗ ತ್ರೀ ಟೆನ್. ನಾವು ಹೊರಗಡೆ ಹೊರಟಿದ್ದೀವಿ ಶಾಪಿಂಗ್. ಶಾಪಿಂಗ್
ಅಕ್ಕನ ಕಳ್ಸಾಯ್ತು
ಎಲ್ಲಿ ಕಳಿಸ್ದೆ?
ಮನೆಗೆ.
ಯಾಕೆ ಕಳಿಸ್ದೆ? ಅಕ್ಕ ಬೇಡವಾ ನಿಂಗೆ?
ಯಾಕಂದ್ರೆ ನಾವು ಇದೇನಂತ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಟ್ರಿಪ್
ಅಕ್ಕನ ಬಿಟ್ಟು ಎಂತ ಟ್ರಿಪ್ ಮಾಡೋದು ನೀನು?
ನಾ ನಾನು ಅಪ್ಪನೇ ಹೋಗಿ ಬರ್ತೀನಿ, ನೀವು ಬರ್
ಹಾಂ,
ನೀವು ನಾನು ಅಪ್ಪನ ಮಾಡ್ಕೊಂಡ್ ಬರ್ತೀನಿ.
ಕೊಬ್ಬು ತಾನೇ ಮಗ ಇದು, ನೀವೇನು ಬರೋದು ಬೇಕಾಗಿಲ್ಲ, ನಾನು ನಮ್ಮ ಅಪ್ಪನೇ ಹೋಗ್ತೀವಿ ಅಂತವನೇ. ಕೊಬ್ಬಲ್ವೇನೋ? ಹಾಂ ಆಯಿತು ಮಗ, ಇನ್ಮೇಲೆ ನಾನು ಅಡುಗೆ ಮಾಡ್ತೀನಿ, ನಾನು ನನ್ನ ಮಗಳು ಇಬ್ಬರೇ ತಿಂತೀವಿ, ಅಪ್ಪ ಮಗನಿಗೆ ಇಬ್ಬರಿಗೂ ಹಾಕಲ್ಲ, ಆಯಿತಾ? ಆಯಿತು, ನಿಂದು ಹಂಗೆ ನಂದು ಹಿಂಗೆ.
ಅದೊಂದು ಬಿಟ್ಟು ಅದನ್ನೆಲ್ಲ
ಏನಿಲ್ಲ, ಓಕೆ, ಹೋಗಿ ಬರುವೆವು. ಬಾಯ್, ಹುಷಾರು. ಮಳೆ ಏನಾದರೂ ಬಂದತ್ತು ಏನು ಬರೋಂಗೇನು ಅನಿಸಲ್ಲ, ಬಿಸಿಲು ಜಾಸ್ತಿನೇ ಇದೆ. ಬಟ್ ಸ್ವಲ್ಪ ಶಾಪಿಂಗ್ ಇದೆ, ಎಲ್ಲ ಹೋಗಿ ಮುಗಿಸ್ಕೊಂಡು.
ನಾನು ಬರಲ್ಲ.
ಬೇಡ ಆಂಟಿ, ನಾನು ಹೋಗ್ತಾ ಇದ್ದೀವಿ. ಟೈಮ್ ತ್ರೀ ಮೂರು ಗಂಟೆ ಆಯಿತಾ ಬಂತು. ಓಕೆ, ಹೋಗಿ ಬರ್ತೀವಿ.
ಮೂರು ಗಂಟೆ ಆಲ್ರೆಡಿ ಆಗಿದೆ.
ಎತ್ತಿಡೆಲ್ಲ ನೀಟಾಗಿ ಅಲ್ಲೆಲ್ಲ ಒರೆಸು ಕ್ಲೀನಾಗಿ ಹೋಗು.
ನ್ಯೂಸ್ ಪೇಪರ್ ಹಾಕಿದ್ವಿ ಕೆಳಗಡೆ, ಏನೂ ಆಗಿಲ್ಲ.
ಹೇಳೋ ಕೆಲಸ ಒಂದು ಮಾಡಲ್ಲ ಮಾತ್ರ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಪಯಣ ಬಂದು ಮಾರ್ಕೆಟ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಏನೇನೋ ತೊಗೊಳೋದಿದೆ, ಆಂಟಿ ನಾವು ಇಬ್ಬರು, ಹಂಗಾಗಿ ಅವೆಲ್ಲ ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ. ಬಿಸಿಲು ನೋಡಿದ್ರೆ ಇಷ್ಟಿದೆ, ಮೇ ಬಿ ಮಳೆ ಬರಬಹುದೋ ಏನೋ ಗೊತ್ತಿಲ್ಲ, ಬರೋ ಥರ ಅನಿಸ್ತಾ ಇದೆ. ಬೇಗ ಹೋಗಿ ಬರೋಣ.
ಪಪ್ಪ, ನಾವು ಶಾಪಿಂಗ್ ಮಾಡ್ಕೊಳಕ್ ಹೋಗೋಣ ಡೆಕತ್ಲಾನಿಗೆ.
ಹೋಗಿ ಹೋಗಿ ಇಬ್ಬರು ಫಸ್ಟು ಹೋಗಿ
ಪಪ್ಪ, ನಾವು ಡೆಕತ್ಲಾನಿಗೆ ಹೋಗೋಣ.
ಹೋಗಿ ಹೋಗಿ.
ಎಷ್ಟೊತ್ತಿಗೆ?
ಈಗ ಹೊರಡ ನಡಿ.
ಸ್ನಾನ ಮಾಡ್ಕೊಂಡು.
ಹ್ಞೂ, ಸ್ನಾನ ಯಾಕೆ ಮಾಡ್ತೀನಿ?
ಈಗಲೇ ಬೇಡ, ಸ್ನಾನ ಮಾಡ್ಕೊಂಡು.
ಹೆಂಗೆ ಅಲ್ಲ ಮಗನೇ, ಹೌದಾ ಮಗ? ಆಯಿತು ಹೋಗಿ. ಯಾರು ಬೇಡ ಅಂದರು?
ನಾನು ಸೈಕಲ್ ತೊಗೊಂಬಂದ್ಮೇಲೆ ವಿಡಿಯೋ ಮಾಡೋಣ.
ಬೇಡ, ನಾನೇನು ಮಾಡಲ್ಲ, ಹೋಗಿ ನೀವು. ಆಯಿತು. ಇವ್ರದ್ದು ಹಿಂಗೆ, ನನ್ನ ಹಾಗೆ ಫ್ರೆಂಡ್ಸ್.
ಅಯ್ಯ,
ನೋಡಿ ಮನೆಯಲ್ಲೇ ಹಿಂಗೆ ಯಾವ ರೀತಿ ಮಗ ಇದ್ದಾನೆ. ಅವನಿಗೆ ಕೆಲಸ ಯಾರ ಕಡೆಯಿಂದ ಆಗ್ಬೇಕು ಅವ್ರ ಕಡೆಗೆ ಹಚ್ಕೊತಾನೆ ಅಷ್ಟೇ.
ಹೋಗೋಣ
ಈಗ ನನ್ನ ಕಡೆಯಿಂದ ಏನು ಯೂಸ್ ಇಲ್ಲ, ಹಂಗಾಗಿ ನಾನು ಬಿಟ್ಟ.
ಸ್ನಾನ ಮಾಡ್ಕೊಂಡು. ಹಾ, ಏನು?
ಶಾಪಿಂಗೆಲ್ಲ ಆಗಿ ಫಂಕ್ಷನ್ ಆದರೂ ಮತ್ತೆ ಯಾಕೆ ಶಾಪಿಂಗ್ ಅಂತ ನೀವೆಲ್ಲ ಅನ್ಕೊತಾ ಇರ್ಬೋದು. ಅಂದರೆ ನನಗೆ ಅವಾಗ ಫಂಕ್ಷನ್ ಟೈಮಲ್ಲಿ ನನಗೆ ಬೇಕಾಗಿರುವಂಥದ್ದು ಕೆಲವೊಂದು ಶಾಪಿಂಗ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಫಂಕ್ಷನ್ಸ್ ಎಲ್ಲ ಮುಗಿಲಿ, ಮುಗಿದ್ಮೇಲೆ ನಂದೇ ಅಂತಲೇ ಒನ್ ಡೇ ಮಾಡ್ಕೊಂಡು ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡು ಬಂದಿರೋ ಅಂಥದ್ದು. ಇವತ್ತು ಸ್ವಲ್ಪ ನನಗೋಸ್ಕರ ಶಾಪಿಂಗ್ ಅನ್ಬೋದು. ಎಲ್ಲಿ ನೋಡಿದ್ರು ಬರೀ ಮಾವಿನ ಹಣ್ಣು ಮಾವಿನ ಹಣ್ಣು ಮಾವಿನ ಹಣ್ಣು ಅನ್ನೋ ಥರನೇ ಇದೆ, ಬರೀ ಮಾವಿನ ಹಣ್ಣೆ. ನಾನಂತೂ ನೋಸ್ ಪಿಂಕ್ ಅದು ಕೂಡ ಚೇಂಜ್ ಮಾಡಿಲ್ಲ. ಹೇಗೆ ಹೇಗೂ ಮತ್ತು ಊರಿಗೆ ಹೋಗ್ಬೇಕಲ್ಲ ಅಂತ ಹೇಳಿ ಹಾಗೆ ಹಾಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಇದೇನಾ ಅಂತ. ನೋಡಿ, ಫುಲ್ ವರ್ಕ್ ಡಿಸೈನ್. ಹಾಂ, ನಾನ್ನೂರು ರೂಪಾಯಿಂದ ಐದು ಸಾವಿರದವರೆಗೂ ಇದೆ. ನೋಡೋಣ. ಹಾಂ, ಬ್ಲೌ ಸೀರೆಗೆ ಇಲ್ಲ
ಈ ಥರ ಬೇಡ ನಮಗೆ. ನೋಡ್ತೀನಿ. ಹಾ, ಈ ಜರಿ ಬೇಡ ನಮಗೆ.
ಚೆನ್ನಾಗಿದೆ ಫುಲ್ಲು. ಚಿಮ್ಕಿ ಬೇಡ ಅಂತನಾ ನೀವು?
ಇದೆಲ್ಲ ಎಷ್ಟಿದು? ಇದು ನಾನ್ನೂರ ಅರವತ್ತಾಗುತ್ತೆ ಮೇಡಮ್.
ಲೈನ್
ಕೈಲೆಲ್ಲ ಕೊಡು, ನಾನು ಎತ್ಕೊಳ್ಳಲ್ಲ, ಬೇರೆ ಕೊಡ್ತೀನಿ ನೋಡಿ, ಇದೆ.
ಮೆಟೀರಿಯಲ್
ಕಾಟನ್ ಬಟ್ಟೆ ಹಾಕೋದು.
ಒಳಗಡೆ ಲೈನಿಂಗ್ ಕಾಟನ್ ಇದೆಯಾ?
ಲೈನಿಂಗ್ ಇದೆ.
ನೀವು ವಿಡಿಯೋದಲ್ಲಿ ಸೇಮ್ ಕಾಣಿಸಲ್ಲ ಆಂಟಿ, ಬೇರೆ ಕಲರೇ ಕಾಣಿಸೋದು.
ಹಾ, ಬೇರೆ ವಿಡಿಯೋದಲ್ಲಿ ಬರ್ತಾರೆ, ನೋಡಕ್ ಹಂಗೆ ಕಾಣಿಸುತ್ತೆ.
ಅವು ಮ್ಯಾಚ್ ಆಗ್ತವೆ, ಆದರೆ ಆಗಲ್ಲ. ನನಗೊಂದಷ್ಟು ರೆಡಿ ಬ್ಲೌಸ್ ಬೇಕಾಗಿತ್ತು. ಅದರಲ್ಲಂತೂ ರೇಷ್ಮೆ ಸೀರೆಗಳಿಗೆ ಬ್ಲೌಸ್ ಪೀಸ್ ತೊಗೊಂಡು ಆ ಸ್ಟಿಚಿಂಗ್ ಕೊಡೋ ದುಡ್ಡಿಗೆ ಅದ್ರ ಬದಲು ರೆಡಿ ಬ್ಲೌಸಸ್ಸೇ ಸಿಗುತ್ತೆ ಅಂತ ಅಂದ್ಕೊಂಡು ಬಂದೆ ನಾನು. ಲಾಸ್ಟ್ ಟೈಮ್ ಬಂದಾಗೆಲ್ಲ ನೋಡಿದ್ವಿ, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ. ಇದು ಬಂದು ಸುದರ್ಶನ್ ಸಿಲ್ಕ್ ಏನೋ ಶೋರೂಮ್ ಇದೆ, ಅದ್ರ ಅಪೋಸಿಟ್ಟೇ ಬರೀ ಬ್ಲೌಸ್ ಶಾಪೇ ಇರುವಂಥದ್ದು ಚಿಕ್ಕಪೇಟೆಯಲ್ಲಿ. ಇಲ್ಲಿ ನೋಡೋಣ ಅಂತ ಹೇಳಿ ಇದು, ಯಾಕಂದರೆ ನಾನು ಸುಮಾರು ಯೂಟ್ಯೂಬಲ್ಲಿ ಏನಾದರೂ ನೋಡಬೇಕಾದ್ರೆ ಇದು ಒಂದು ನಾನು ಸರ್ಚ್ ಮಾಡಿದ್ದೆ, ಬಟ್ ಇಲ್ಲಿಗೆ ಬರೋಕ್ಕೆ ಟೈಮ್ ಆಗಿರಲಿಲ್ಲ. ಓಕೆ, ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡಿರ್ತಾರೆ ಬ್ಲೌಸ್ಗಳು, ಅದು ನಂಗೆ ಅದಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಓಕೆ ಇಲ್ಲಿ ಬಂದು ನೋಡೋಣ ಅಂತ ಅಂದ್ಕೊಂಡೇ ಇವತ್ತು ಬಂದಿದ್ದಂಥದ್ದು. ಸುಮಾರು ಚೆನ್ನಾಗಿದ್ವು. ನಾನು ಕೂಡ ಸುಮಾರು ಬ್ಲೌಸ್ನ ತೊಗೊಂಡೆ. ಅದು ಯಾವುದೇ ತೊಗೊಂಡೆ ಅಂತ ಹೇಳಿ ಶೇರ್ ತೋರಿಸ್ತೀನಿ ನಿಮಗೆ, ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಗಲ್ಲಿ ಗಲ್ಲಿ ಸುತ್ತಿ ಹೋಗೋದಾಗ್ತೈತೆ, ಬಟ್ ಸೀರೆಗಳು ಯಾವುದು ಸಿಗ್ತಾ ಇಲ್ಲ. ಯಾವ್ದು ರೋಡು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ ನನಗಂತೂ ಆಂಟಿ, ಒಂದು ರೋಡು ಗೊತ್ತಾಗ್ತಾ ಇಲ್ಲ. ಹೋಗೋ ರೋಡಲ್ಲೇ ವಾಪಸ್ ಬರ್ತೀವ ಇಲ್ವೋ ಅದು ಗೊತ್ತಿಲ್ಲ. ಒಟ್ನಾಗ ಗಲ್ಲಿ ಪಲ್ಲಿ ಸುತ್ತಾ ಇದ್ದೀವಿ. ಫೈನಲ್ಲಿ ಇದು ಶರ್ಟ್ ಎಲ್ಲ ತೊಗೊಳಕ್ ಬಂದಿದ್ವಲ್ಲ, ಆ ಶಾಪ್ ಏನೋ ಅಲ್ಲ ಆಂಟಿ? ಈ ಕಡೆ ಎಲ್ಲ ಇಲ್ಲೂ ಇದೆ ಬ್ಲೌಸ್ಗಳು ಆಂಟಿ. ಇಲ್ಲಿ ಚಿಕ್ಕಪೇಟೆ ಆಗ್ಬೋದು ಅಥವಾ ಮಾರ್ಕೆಟ್ ಆಗ್ಬೋದು, ಈ ಒಂದು ಇದಕ್ಕೆ ಬಂದ್ವಿ ಪ್ಲೇಸ್ಗೆ ಅಂತಂದರೆ ನಾವು ಯಾವ ಶಾಪಿಗೆ ಹೋಗ್ತೀವೋ, ಎಲ್ಲಿ ಹೋಗ್ತೀವೋ, ಯಾವ ಸಂಧಿ ಗುಂದಿ ಮತ್ತು ರಿಟರ್ನ್ ವಾಪಸ್ ಎಲ್ಲಿ ಬರ್ತೀವೋ ನಿಜವಾಗ್ಲೂ ಹೇಳೋದಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಕ್ರೇಪ್ ಸಿಲ್ಕ್ ಸ್ಯಾರಿ ಟೈಪಲ್ಲಿ ನೋಡ್ತಾ ಇದ್ದೆ, ತೊಗೊಳ್ಳೋಣ ಅಂತ ಹೇಳಿ ನನ್ನ ಫ್ರೆಂಡ್ಗೂ ನನಗೂ ಇಬ್ರಿಗೂ ತೊಗೊಳ್ಳೋಣ ಅಂತ. ಯಾಕಂದರೆ ನಾನು ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಲಿ ಕ್ರೇಪ್ ಸಿಲ್ಕ್ ಆಗಲಿ ನಾನು ಯಾವತ್ತೂ ತೊಗೊಂಡೂ ಇಲ್ಲ, ಆ ಥರ ಸೀರೆನೂ ನನ್ನ ಹತ್ರ ಒಂದೂ ಇಲ್ಲ. ಈಗ ಮದುವೆ ಇರೋದ್ರಿಂದ ಈ ಮದುವೆ ಟೈಮಲ್ಲಿ ಸ್ವಲ್ಪ ಹೇಗೆ ಅಂತ ಹೇಳೋಕ್ಕಾಗಲ್ಲ, ವಾತಾವರಣ ಸೆಕೆನೂ ಇರುತ್ತೆ, ಮಳೆನೂ ಬರುತ್ತೆ, ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಒಂದು ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ ನನಗೆ ಅಂತ ಹೇಳಿ ಬಂದೆ. ಬಟ್ ಇಲ್ಲಿ ನಂಗೆ ನೋಡ್ತಾ ಇದ್ದೆ ಯಾವುದು ನಂಗೆ ಅಷ್ಟು ಚೆನ್ನಾಗಿರೋದು ಅವರು ತೋರಿಸ್ತಾ ಇರಲಿಲ್ಲ. ಇದು ಯಾವುದ್ಯಾವುದೋ ಶಾಪಿಗೆ ಬಂದ್ವಿ, ಬಟ್ ನನ್ನ ರೇಂಜ್ ಇದ್ದಿದ್ದು ಒಂದು ಸೆವೆನ್ ಏಯ್ಟ್ ತೌಸಂಡ್ ರುಪೀಸ್ ಅಷ್ಟರಲ್ಲೇ ತೊಗೋಬೇಕು ಅಂತ, ಅಷ್ಟೇ ಸಾಕು, ಅಷ್ಟರಲ್ಲೇ ಕ್ರೇಪ್ ಸಿಲ್ಕ್ ತೊಗೊಳ್ಳೋಣ ಅಂತ. ಯಾಕಂದರೆ ಮೈಸೂರು ಸಿಲ್ಕೆಲ್ಲ ತೊಗೋಬೇಕು ಅಂತಂದರೆ ನಾವು ಮಿನಿಮಮ್ ಟ್ವೆಲ್ ತರ್ಟೀನ್ ಫೋರ್ಟೀನ್ ಅಥವಾ ಸಿಕ್ಸ್ಟೀನ್ ಈ ಥರ ರೇಟ್ ಇರೋದು. ಟೆನ್ ಎಬೋವ್ ಮೇಲೆ ನಾವು ತೊಗೊತೀವಿ ಅಂದರೆ ಒಂದು ಒಳ್ಳೆ ಕ್ವಾಲಿಟಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಸಿಗುತ್ತೆ. ಬಟ್ ನನಗೆ ಅಷ್ಟು ಇನ್ವೆಸ್ಟ್ ಮಾಡೋದು ಇವಾಗ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಅಂದ್ಕೊಂಡಿದ್ದು ಓಕೆ ಒಂದು ಟೆನ್ ತೌಸಂಡ್ ಒಳಗಡೆ ಯಾವ್ದಾದ್ರು ಚೆನ್ನಾಗಿರೋದು ಸಿಕ್ಕರೆ ತೊಗೊಳ್ಳೋಣ ಅಂತ. ಬಟ್ ಯಾಕೋ ಅದು ನೋಡ್ತಾ ಇದ್ರೆ ನನಗೆ ನನಗೇನೋಪ್ಪ ಅಂದರೆ ನಾರ್ಮಲ್ ಸಿಲ್ಕ್ ಸ್ಯಾರೀಸ್ ಇಷ್ಟ ಆಗುವಷ್ಟು ನನಗೆ ಈ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಷ್ಟು ಇಷ್ಟ ಆಗೋದಿಲ್ಲ. ಅದೇ ಹಿಂಸೆ, ಇನ್ನೇನು ಅಲ್ಲ ನಂಗೆ ತೊಗೊಳೋದಕ್ಕೆ. ಫೈನಲಿ ನೋಡಿದೆ, ಯಾಕೋ ಇಷ್ಟ ಆಗಲಿಲ್ಲ. ಒಂದು ಮೂರ್ನಾಲ್ಕು ಅಂಗಡಿ ನೋಡಿಬಿಟ್ಟು ಜಾಸ್ತಿ ವೀಡಿಯೋ ಮಾಡೋಕ್ಕೂ ಹೋಗಲಿಲ್ಲ, ಬೇಡ ಅಂತ ಅಂದ್ಬಿಟ್ಟು ಲಾಸ್ಟು ಒಂದು ಶಾಪಿಗೆ ಹೋದ್ವಿ. ಅದರಲ್ಲಿ ನಾರ್ಮಲ್ ಸೆಮಿ ಸಿಲ್ಕ್ ಟೈಪಲ್ಲಿ ಬರುತ್ತಲ್ಲ ಸ್ಯಾರೀಸು, ಆ ಥರದ್ದು ಇದ್ವು. ಅವರು ನನಗೆ ವಿಡಿಯೋ ಅಲೋಡ್ ಇಲ್ಲ ಅಂತ ಹೇಳಿದ್ರು. ಅಲ್ಲಿ ಎರಡು ಸೀರೆ ತೊಗೊಂಡೆ ನಾನು. ಇದು ಬಂದು ಇಲ್ಲಿ ನಮ್ಮ ಆಂಟಿಯವರ ಸೊಸೆಗೆ ಇನ್ನೊಂದು ಸೀರೆ ತೊಗೊಳ್ಳೋಣ ಅಂತ ಹೇಳಿ ನೋಡೋಕೆ ಬಂದ್ವಿ. ಇಲ್ಲಿ ಅವ್ರ ಸೊಸೆ ಏನಂತಂದರೆ ಪರ್ಟಿಕ್ಯುಲರ್ಲಿ ಒಂದು ಕಲರ್ ಕಾಂಬಿನೇಷನ್ ಸ್ಯಾರೀಸು ಫೋಟೋ ಕಳಿಸಿದ್ರು, ಇದೇ ಥರ ಬೇಕು ಅಂತ ಹೇಳಿ. ಬಟ್ ಅದೇ ಕಲರ್ ಕಾಂಬಿನೇಷನ್, ಅದೇ ಬಾರ್ಡರ್, ಅದೇ ಥರದ್ದು ಎಷ್ಟು ಹುಡ್ಕಿದ್ರೂ ಕೂಡ ಸಿಗ್ತಾ ಇರಲಿಲ್ಲ. ನನಗಂತೂ ನೋಡಿ ನೋಡಿ ಸಾಕಾಯ್ತು. ಯಾಕಂದ್ರೆ ನನಗೆ ನನ್ನ ಸೀರೆಗಳು ಹುಡುಕೇ ನಂಗೆ ಬೇಜಾರಾಗೋಗಿತ್ತು.
ಫೈನಲಿ ನಾನು ಕಡಿಮೆ ದುಡ್ಡಲ್ಲೇ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಶಾಪಿಂಗ್ ಮಾಡೋಣ ಅಂತ ಹೇಳಿ ನನ್ನ ಫ್ರೆಂಡಿಗೆ ತೊಗೊಂಡಲ್ವ, ಅದೇ ಟೈಪಲ್ಲೇ ತೊಗೊಂಡೆ. ಬಟ್ ಅದರಿಂದ ನೆಕ್ಸ್ಟ್ ಶಾಪಿಗೆ ಹೋದಾಗ ಈ ಕಲರ್ ಕಾಂಬಿನೇಷನ್ ಸೀರೆ ನೋಡ್ತಿದ್ರೆ ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಗೋಯಿತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಬಿಡೋಣ ತೊಗೊಬಿಡೋಣ ಅಂತ ಒಂದು ಕಡೆ ಯೋಚನೆ, ಇನ್ನೂ ತುಂಬ ಟೈಮ್ ಇದೆಯಲ್ಲ ಬೇಡ ಇಡು ಬೇಡ ಇನ್ನೊಂದು ಸ್ವಲ್ಪ ಯೋಚನೆ ಮಾಡೋಣ, ಸೀರೆಗೆ ಇನ್ವೆಸ್ಟ್ ಮಾಡೋದಾ ಬೇಡವಾ, ಈಗಲೇ ಸುಮಾರು ದುಡ್ಡು ಖರ್ಚು ಮಾಡಿದ್ದೀವಿ, ಅದ್ರ ಜೊತೆಗೆ ಮತ್ತೆ ಖರ್ಚು ಬೇಡ ಅಂತ ಒಂದು ಕಡೆ ಯೋಚನೆ ಇರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ನಾನು ಆ ಒಂದು ವಿಡಿಯೋ ಮಾಡ್ಕೊಂಡೆ. ಯಾಕಂದ್ರೆ ನಂಗೆ ಈ ಮೂರು ಕಲರು ಯೆಲ್ಲೋ ಮತ್ತು ಈ ಥರ ಸ್ಕೈ ಬ್ಲೂ ಮತ್ತು ಇನ್ನೊಂದು ಗ್ರೀನ್, ಈ ಮೂರೂ ಕಲರ್ ಸೀರೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬಟ್ ಆ ರೇಟ್ ಬಂದು ಏಯ್ಟೀನ್ ತೌಸಂಡ್ ಸಿಕ್ಸ್ಟೀನ್ ತೌಸಂಡ್ ಆ ಥರನೇ ಇತ್ತು. ಬಾರ್ಗಿಂಗ್ ಮಾಡಿ ನಾವು ತೊಗೊಳ್ತೀವಿ ಅಂದರೆ ಹದಿನಾರು ಸಾವಿರ ಫೈನಲ್ ಅದು. ಹಾಗಾಗಿ ಓಕೆ ಇರಲಿ ಯಾವುದಕ್ಕೂ ಅಂದ್ಬಿಟ್ಟು ಆ ಒಂದು ಫೋಟೋಸ್ ತೊಗೊಂಡೆ ಅಷ್ಟೇ. ನೆಕ್ಸ್ಟ್ ಯಾವಾಗಲಾದರೂ ತೊಗೊಂಡ್ರಾಯ್ತು ಅಂತ ತೊಗೊಂಡು ಹೊರಗೆ ಬರ್ತಾ ಇದ್ದಂಗೆ ಜೋರು ಮಳೆ ಅಂದರೆ ಮಳೆ ಫ್ರೆಂಡ್ಸ್, ಯಾವ ಲೆವೆಲಿಗೆ ಮಳೆ ಅಂದರೆ ನಾನು ಮಳೆ ಬರಲ್ಲ ಬಿಸಿಲಿದೆ ಚೆನ್ನಾಗಿ ಅಂತ ಅಂದ್ಕೊಂಡೆ, ನನ್ನ ಮಗನಿಗೆ ಹೇಳ್ಕೊಂಡೇ ಬಂದೆ. ಬಟ್ ನಾವು ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಹೊರಗೆ ಬರೋಷ್ಟರಲ್ಲಿ ಸಖತ್ತು ಮಳೆ ಇತ್ತು. ಆ ಮಳೆಯಲ್ಲಿ ನಮಗೆ ಅದು ಬೇರೆ ಟೂ ವೀಲರಲ್ಲಿ ನಾನು ಬಂದಿದ್ದಿದ್ದು, ಯಾವಾಗಲೂ ಮೆಟ್ರೋಲಿ ಬರ್ತಾಯಿದ್ದೆ ಇಲ್ಲ ಆಟೋದಲ್ಲಿ ಬರ್ತಾಯಿದ್ವಿ. ಇವತ್ತು ಟೂ ವೀಲರಲ್ಲಿ ಬಂದ್ವಿ. ಹೆಂಗಪ್ಪ ವಾಪಸ್ ಮನೆಗೆ ಹೋಗೋದು ಅನ್ನೋ ಥರ ಅನಿಸ್ಬಿಡ್ತು, ಅಷ್ಟು ಮಳೆ ಇತ್ತು.
ಮಳೆಯಲಿ ಜೊತೆಯಲಿ ಅನ್ನಂಗೆ ಆಂಟಿ ನಾನು ಇಬ್ರು ನೆನ್ಕೊಂಡು ಈ ಲೆವೆಲ್ಗೆ ಮಳೆ ನಿಂತ್ರೆ ಸಾಕು ಅನ್ನೋ ಥರ ಆಗೋಗಿದೆ. ನನ್ನ ವಾಯ್ಸ್ ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ, ಸಖತ್ತು ಮಳೆ. ಈ ಮಳೆಯಲ್ಲಿ ನಮ್ಮ ಶಾಪಿಂಗ್ ಮುಗೀತು, ಬಟ್ ಇನ್ನೂ ಸ್ವಲ್ಪ ಇತ್ತು. ಬಟ್ ಮಳೆ ಶುರು ಆಯ್ತು ಅಂತ ಹೇಳಿ ಹೊರಡ್ತಾ ಇದ್ದೀವಿ.
ಜೋರು ಮಳೆ.
ಆಂಟಿ ಇಲ್ಲೇ ಇದೆಯಲ್ಲ ಮಲ್ಲಿಗೆ ಹೂವು ಆಂಟಿ, ಕಟ್ಟಿರೋದು ಇದೆಯಲ್ಲ, ಮಲ್ಲಿಗೆ ಇಲ್ವಾ?
ಒಳ್ಳೆ ಒಳ್ಳೆ ಇದು ಮಲ್ಲಿಗೆ ಇಲ್ಲ. ಯಾರು ಕಟ್ತಾರೆ?
ಹಾಗೆ ಮಳೆನೇ ನೆನ್ಕೊಂಬಂದ್ವಿ. ಎಷ್ಟೊತ್ತಿಗಾದರೂ ನಿಂತರು ಮಳೆ ಅಂತೂ ನಿಲ್ಲಿಲ್ಲ. ಹಾಗಾಗಿ ಓಕೆ ಮಳೆ ಇದ್ದರೂ ಪರವಾಗಿಲ್ಲ ಹೋಗ್ಬಿಡೋಣ ಮನೆಗೆ ಅಂತ ಹೇಳಿ ನಾನು ಆಂಟಿ ಇಬ್ಬರು ಕೂಡ ಮಳೆಯಲ್ಲೇ ನೆನ್ಕೊಂಬಂದ್ವಿ. ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮನೆಯವ್ರಿಗೆ ಮಗಂಗೆ ಊಟ ಎಲ್ಲ ಕೊಟ್ಟು ಈಗ ನನ್ನ ಕೆಲಸ ಬಂದು ಮಾಲ್ಟ್ ಪೌಡರ್ ಪ್ರಿಪೇರ್ ಮಾಡುವಂಥದ್ದು. ನನಗೆ ಆಂಟಿ ಬರ್ತಾರೆ, ಅಂದರೆ ಮಾಲ್ಟ್ ಪೌಡ್ರ್ ಪ್ರಿಪೇರ್ ಮಾಡೋದಕ್ಕೆ ಹೆಲ್ಪಿಂಗ್ಗೆ ಅಂತಲೇ ಒಬ್ಬರು ಆಂಟಿ ಬರ್ತಾರೆ. ಬಟ್ ಅವ್ರ ಕೈಯಲ್ಲಿ ನಾನು ಡ್ರೈ ಫ್ರೂಟ್ಸ್ ಮಿಲೆಟ್ಸ್ ಮ ಮಿಲ್ಕ್ ಮಾಲ್ಟ್ ಆಗ್ಬೋದು ಅಥವಾ ಬೇಬಿ ಸರಿ, ಇವೆರಡನ್ನೂ ಕೂಡ ನಾನು ಅವ್ರ ಹತ್ರ ಮಾಡಿಸೋದಿಲ್ಲ. ಇವೆರಡನ್ನೂ ಕೂಡ ನಾನೇ ಮಾಡೋದು. ಯಾಕಂದರೆ ಈ ಎರಡೂ ಫುಡ್ಡು ಯಾರು ಮಾಡಿದರೂ ನನಗೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಈ ಫುಡ್ಡು ಎಷ್ಟೇ ಆರ್ಡ್ರು ಬಂದರೂ ಅದು ಎಷ್ಟೊತ್ತೇ ಆದರೂ ಮಧ್ಯರಾತ್ರಿ ಆದರೂ ನಾನೇ ಮಾಡ್ತೀನಿ. ಇನ್ನು ಮಲ್ಟಿಗ್ರೇನ್ ಮಿಲೆಟ್ಸ್ ಮಾಲ್ಟ್ ಹಾಗೆ ಸಾಂಬಾರು ಪೌಡರ್, ಮಸಾಲ ಸಾಂಬಾರು ಪೌಡರ್ ಇವೆಲ್ಲನೂ ಕೂಡ ನನಗೆ ಹೆಲ್ಪರಾಗಿ ಆಂಟಿ ಬರ್ತಾರೆ, ಅವ್ರು ಮಾಡಿಕೊಡ್ತಾರೆ. ಹಾಗೆ ನಿಮ್ಮೆಲ್ಲರ ಒಂದು ಆರ್ಡರ್ ಕೂಡ ಅಷ್ಟೇ, ಒಂದೊಂದು ಸರಿ ಅಪ್ ಆ್ಯಂಡ್ ಡೌನ್ ಅನ್ನೋ ಥರ ಯಾವುದೇ ಒಂದು ಕೆಲಸ ಆದರೂ ಬಿಸ್ನೆಸ್ ಆದರೂ ಒಂದೊಂದು ಸರಿ ಅಪ್ಪಲ್ಲಿ ಹೋಗ್ತಾ ಇರುತ್ತೆ, ಸಡನ್ಲಿ ಡೌನ್ ಆಗುತ್ತೆ, ಮತ್ತೆ ಅಪ್ ಆಗುತ್ತೆ, ಡೌನ್ ಆಗುತ್ತೆ, ಅದು ಸಹಜ. ಹಾಗೆ ನನಗೂ ಕೂಡ ಬಿಡು ಏನು ಅಷ್ಟು ಆರ್ಡ್ರ್ ಬರಲ್ಲ ಅಂತ ಅಂದ್ಕೊಂಡಿರ್ತೀನಿ, ಬಟ್ ಸಮ್ ಟೈಮ್ಸ್ ಎಷ್ಟೊಂದು ಆರ್ಡ್ರು ಸಿಕ್ಬಿಡತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ಕೆಟಿಂದ ಫುಲ್ ಆಂಟಿ ನಾನು ಇಬ್ಬರು ಫುಲ್ ಫುಲ್ ನೆಂದ್ಕೊಂಡು ಬಂದ್ವಿ. ಯಾವ ಲೆವೆಲಿಗೆ ಅಂದರೆ ಆ ಗಡ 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 ನಡ್ಗೋ ಥರ, ಇಷ್ಟು ದಿನ ಶೆಕೆ ಶೆಕೆ ಅಂತ ಎಷ್ಟು ಗಾಳಿ ಬೀಸ್ಕೊತಾ ಇದ್ವೋ ಅಷ್ಟೇ ಗಡಗಡ ಅಂತ ನಡ್ಗೋ ಅಷ್ಟು ಮಳೆಯಲ್ಲಿ ನಿಂತ್ಕೊಂಡು ಎಲ್ಲ ಮಾಡಿ ಬಂದ್ವಿ. ಬರೋಷ್ಟರಲ್ಲಿ ಟೈಮ್ ಒಂಬತ್ತೂವರೆ. ಬಂದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ನಾನಿವಾಗ ಸೆಕೆಂಡ್ ಫ್ಲೋರಲ್ಲಿದ್ದೀನಿ. ಈ ಒಂದು ಬಾಲ್ಕನಿ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಿಮಗೆ ನಾನು ಎಲ್ಲಿರ್ತೀನಿ ಅಂತ. ಸೆಕೆಂಡ್ ಫ್ಲೋರಲ್ಲಿದ್ದೀನಿ. ಈಗ ನನ್ನ ಕೆಲಸ ಮಾಲ್ಟ್, ಮಿಲ್ಕ್ ಮಾಲ್ಟ್ ನಾಳೆ ಆರ್ಡ್ರ್ ಇದೆ, ಸ್ವಲ್ಪ ಖಾಲಿ ಆಗಿತ್ತು, ಹಾಗಾಗಿ ಮಾಡಿಬಿಡೋಣ. ನಾಳೆ ನಾಡಿದ್ದು ಯಾವುದ್ಯಾವ್ದೆಲ್ಲ ಆರ್ಡ್ರ್ ಬರುತ್ತೋ ಎಲ್ಲರಿಗೂ ಕಳಿಸ್ಬಿಟ್ಟು ಜಸ್ಟ್ ನಾಳೆ ಒಂದು ಐದು ಕೆ ಜಿಯಷ್ಟು ಮಿಲ್ಕ್ ಮಾಲ್ಟ್ ಪೌಡರ್ ಆರ್ಡ್ರ್ ಇದೆ, ಅದಕ್ಕೋಸ್ಕರ ನನ್ನ ಕೆಲಸ ಮಾಡ್ತಾ ಇರುವಂಥದ್ದು ಈಗ ಹುರಿತಾ ಇದ್ದೀನಿ.
ಹೀಗೆ ನನ್ನ ಕೆಲಸಗಳು ಇದ್ದೇ ಇರುತ್ತೆ. ಎಷ್ಟೇ ಓಡಾಟ, ಶಾಪಿಂಗ್ ಏನೇ ಮಾಡಿದರು, ಬಟ್ ಬಂದು ನನ್ನ ಕೆಲಸ ಏನಿರುತ್ತೆ ಅವತ್ತಿನ ದಿನ ಎಷ್ಟು ಸಾಧ್ಯ ಅಷ್ಟು ಬೇಗ ಅದನ್ನು ಮುಗಿಸೋದಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. ಹಾಗೆ ಇವತ್ತು ಕೂಡ ಮಿಲ್ಕ್ ಮಾಲ್ಟ್ ಪೌಡರ್ಗೆ ಪ್ರಿಪೇರ್ ಮಾಡೋದಿತ್ತು. ಫೈನಲಿ ನನ್ನ ಕೆಲಸ ಮುಗೀತು. ಇದಿಷ್ಟು ಡ್ರೈ ಫ್ರೂಟ್ಸ್ನ ನಾನು ಒಂದೇ ಸರಿ ಸೇರಿಸಿ ತೋರಿಸ್ತಾ ಇರೋಂಥದ್ದು. ಬಟ್ ಯಾವಾಗಲೂ ಇದೆ ಒಂದೇ ಬೌಲಿಗೆ ಈ ಥರ ಹಾಕೋದಿಲ್ಲ, ಒನ್ ಬೈ ಒನ್ ಹುರಿದಿದ ನಂತರ ನಾನು ಇಲ್ಲಿ ಹುರಿದಿಟ್ಟಿರುವಂತಹ ರಾಗಿ, ಗೋಧಿ, ಮಿಲೆಟ್ಸ್ ಎಲ್ಲ ಏನಿದೆ ಅದಕ್ಕೆ ಮಿಕ್ಸ್ ಮಾಡ್ತಾ ಇರ್ತೀನಿ. ಒಂದೊಂದೇ ಹುರಿಯೋದು, ಬಟ್ ನಾನು ನಿಮಗೆ ತೋರಿಸ್ಬೇಕಾಗಿತ್ತು ಎಷ್ಟು ರೀತಿಯಾದಂಥ ಕ್ವಾಂಟಿಟಿ ಮತ್ತು ಎಷ್ಟು ಕ್ವಾಂಟಿಟಿ ನಾವಿಲ್ಲಿ ಒಂದು ಡ್ರೈ ಫ್ರೂಟ್ಸ್ನ ಸೇರಿಸ್ತೀವಿ ಅಂತ ಹೇಳಿ. ಈಗ ಯಾರು ನೋಡ್ತಾ ಇದ್ದೀರಾ ಹೊಸದಾಗಿ ನನ್ನ ವ್ಲಾಗ್ನ, ಅಥವಾ ಯಾರಿಗೆಲ್ಲ ಗೊತ್ತಿಲ್ಲ ಮಾಲ್ಟ್ ಪೌಡರ್ನ ನಾನು ಸೇಲ್ ಮಾಡ್ತೀನಿ ಅನ್ನೋದು, ಅವರಿಗೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ ಅಂತ ಹೇಳ್ಬೋದು ಇದು. ಯಾರಿಗಾದರೂ ಮಾಲ್ಟ್ ಪೌಡರ್, ಸಾಂಬಾರ್ ಪೌಡರ್, ಹಾಗೆ ಮಿಲ್ಕ್ ಮಾಲ್ಟ್ ಪೌಡರ್, ಬೇಬಿ ಸರಿ ಬೇಕಾಗಿದ್ದಲ್ಲಿ ವಾಟ್ಸಪ್ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಸಾಕು. ನೇಮ್, ಕಾಂಟ್ಯಾಕ್ಟ್ ನಂಬರ್, ಅಡ್ರೆಸ್ ಪ್ರತಿಯೊಂದು ಶೇರ್ ಮಾಡಿದರೆ ನಿಮ್ಮ ಮನೆಗೆ ಕೊರಿಯರ್ ಮಾಡಿ ಕಳಿಸ್ಕೊಡ್ತೀವಿ ನಾವು. ಇದು ನಿಜವಾಗ್ಲೂ ಮನೆಯಲ್ಲಿ ಮಾಡುವಂತಹ ಪದಾರ್ಥ ಆಗಿದ್ದರೂ ಕೂಡ ಎಷ್ಟು ಅಚ್ಚುಕಟ್ಟಾಗಿ ನಮಗಾಗಿ ನಾವು ತಯಾರಿಸ್ತೀವೋ ಅದೇ ರೀತಿಯೇ ನಿಮಗೂ ಕೂಡ ಮಾಡಿ ಕಳಿಸ್ತಾ ಇರುವಂಥದ್ದು. ಜೊತೆಗೆ ಅಷ್ಟೇ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿರುವಂಥದ್ದು. ನಾನು ಲಾಸ್ಟ್ ನನ್ನ ವೀಡಿಯೋಸಲ್ಲಿ ಎಲ್ಲನೂ ಕೂಡ ಶೇರ್ ಮಾಡಿದ್ದೀನಿ, ಯಾವ ರೀತಿಯಾಗಿ ನಾನು ಇದನ್ನು ಪ್ರಿಪೇರ್ ಮಾಡ್ತೀನಿ, ಇದು ಪ್ರಿಪೇರ್ ಮಾಡೋಕ್ಕೂ ಮೊದಲು ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ಪ್ರತಿಯೊಂದು ವಾಶ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಮೇಂಟೈನ್ ಮಾಡಿ ಮಾಡ್ತಾ ಇರುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಇನ್ನೂ ಆರ್ಡರ್ ಮಾಡಿಲ್ಲ ಅಥವಾ ಯಾರಾದರೂ ಹೊಸಬ್ರು ನನ್ನ ವ್ಯೂವರ್ಸ್ ನೋಡ್ತಾ ಇದ್ರು ಕೂಡ ಅವರೆಲ್ಲರೂ ಕೂಡ ನೀವು ಆರ್ಡರ್ ಮಾಡಬಹುದು ನಿಮಗೆ ಬೇಕಾಗಿದ್ದಲ್ಲಿ. ಮಲ್ಟಿಗ್ರೇನ್ ಮಿಲೆಟ್ಸ್ ಮಾಲ್ಟ್, ರಾಗಿ ಮಾಲ್ಟ್ ಪ್ರತಿಯೊಂದೂ ಕೂಡ ಇದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡ್ಬೋದು, ಚೆಕ್ ಮಾಡಿ ಆರ್ಡರ್ ಕೂಡ ಮಾಡ್ಬೋದು. ಇದಿಷ್ಟು ನನ್ನ ಇವತ್ತಿನ ಡೇ ವ್ಲಾಗ್ ಆಗಿತ್ತು ಅಂತ ಹೇಳ್ಬೋದು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಹೀಗೆ ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟ್ ಸಿಗ್ತಾ ಇರಲಿ ನಿಮ್ಮ ಸಿರಿಮನೆಗೆ. ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye.